ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಬೆಂಕಿಯಲ್ಲಿ ಯಾವ ರೀತಿ ಉಂಡೆ ಕೋಳಿಯನ್ನು ಬೇಯಿಸ್ಬೋದು ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್.
ಸಕ್ಸಸ್ ಏನು ಚಿಕನ್ ವೇಸ್ಟ್ ಆಗಲ್ಲ ಬಿಡು.
ಅಂದ್ರೆ ಚೆನ್ನಾಗಿ ಬೇಯಿಸ್ಬೇಕು.
ಏ ಒಂದು 20 ನಿಮಿಷ 30 ನಿಮಿಷ ಬೇಯಿಸೋದು.
ಬರೀ 20 ನಿಮಿಷ 30 ನಿಮಿಷ ಹಿಂಗ್ ಮಾಡೋದಂಗೆ ಹಿಂಗೆ ಕುಕ್ಕರ್ ಹಾಕ್ಬಿಡೋದು.
ಈ ಏ ಕುಕ್ಕರ್ ನ್ಯಾಚುರಲ್ ಟೇಸ್ಟ್ ಬರಲ್ಲ.
ನೋಡೋಣ, ಅದೊಂದು ಟೇಸ್ಟು. ಅವನು ಕೈ ಮಾಡಿಸ್ತೀನಿ ಇದ ಅನೋ.
ಅಲ್ಲ ಬಾ ನೀಟಾಗಿ.
ಏನ್ರಿ ಕಣೆ?
ಹಂಗೆ ಬೆಂಕಿ ಸುಟ್ಟಿದ್ದು.
ಚೆನ್ನಾಗಿತ್ತು ಒಟ್ನಲ್ಲಿ.
ಅರ್ಧಕ್ಕರ್ಧ ವೇಸ್ಟ್ ಅದೇ ಚಿಕನ್ ಅದು.
ಅಂದ್ರೆ ಆ ರೇಂಜ್ ತಿನ್ಬೇಕು ಅಂತ ಅನಿಸ್ತಿಲ್ಲ ಬಿಡ. ಇಲ್ಲೇ ಸುಟ್ಟಿತ್ತಾನೆ.
ಹೌದು.
ಓ ಜಗ್ಗಿ ಅವ್ರಿದ್ರು ಮತ್ತೆ ಇನ್ಯಾರಿದ್ರು?
ನಾನೇ ಒಂದ್ ಲೆಗ್ ಪೀಸ್ ಕಿತ್ಕೊಟ್ರೆ.
ಏನು ಬೇಯಿಸಿದ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ
ಅವ ಮಣ್ಣು.
ಕ್ಯಾಮ್ರಾ ತಂದು ಸುಮ್ಮನೆ ಪೂಜೆ ಮಾಡ್ತಾ ಇದೀವಿ. ಆ ಮನೆ ಹೋಗ್ಬೇಕು, ಒಂದು ಕಂಪ್ಯೂಟರ್ ತರಬೇಕು, ಆಮೇಲೆ ಸ್ಟಾರ್ಟ್ ಮಾಡಬೇಕು. ಇವನಿಗೆ ಹೇಳ್ತೀನಿ ಉಕ್ಕೆ ಹೊಡೆಯೋದು, ಆಮೇಲೆ ಎಂಥದ್ದು ಕಲ್ಲು ತುಂಬೋದು ಎಲ್ಲನೂ ಮಾಡ್ಲಾ ಅಂತ. ಅದು ಯಾರು ಮಾಡಿಲ್ಲ.
ಏನು ಮಂಜಣ್ಣ?
ಡೈಲಿ ಲಾಗ್ ಏನು ಅಂತಾರಲ್ಲ ಮಾಡೋಕ್ಕೆ ಸಿಸ್ಟಮ್ ಒಂದು 30,000 ಕೊಟ್ಟು ಇತ್ತಂದಿದ್ದೀವಿ ಕ್ಯಾಮ್ರಾನ, ಬಳಸಿಲ್ಲ ಇನ್ನು.
ಪೂಜೆ ಮಾಡ್ತಾರೆ, ಆಯ್ತು ಪೂಜೆಗೆ ತೆಗಿತಾರೆ. ಕೋಳಿ ಗಿಡಕ್ಕೆ ಹೋದು
ಅಂಟ್ಕತ್ತದ್ಲ.
ಅದೇ ಉದ್ರಕತ್ತದೆ.
ಹ್ಞೂ ಹ್ಞೂ ಹ್ಞೂ
ಉದ್ರ ಕಡೆ ಕಷ್ಟ ಬಿಡೋದು ಎಲ್ಲಾನು ಹಾಕಲ್ಲ.
ಬರ್ತಾರಂತ ಒಕ್ಕಾರು ಬರ್ತಾರಂತ.
ಗೊತ್ತವ್ರೆ, ಅದೇ ಒಂದು ಗೊತ್ತು ಬೈಕು. ಏನು ಗೊತ್ತಾಣೆಯ, ಇದು ನೀನು ಆದಷ್ಟು ಜಾಸ್ತಿನೇ ಬೇಯಿಸ್ಬೇಕು.
ಹ್ಞೂ
ಅರ್ಧ ಗಂಟೆ ಬೇಯ್ತು ಸರಿ ಆಯ್ತು ಅನ್ಸಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎತ್ತಾದ್ಮೇಲೆ ಏನಾರ ಬೆಂದಿಲ್ಲ ಅಂತಂದ್ರೆ ಇತ್ತಾಗೆ ಯಾವ್ದಕ್ಕೂ ಆಗಲ್ಲ, ಹಂಗಾಗ್ಬಿಡ್ತದೆ.
ಇದು ಫೋನ್ ಹಾಕ್ತೀವಿ ನಮ್ದೆಲ್ಲ ಆದ್ಮೇಲೆ ಬಾ, ಸುಮ್ ಕಾಣ್ದಂಗೆ ಅಲ್ಲಿರ್ತೀವಿ. ಅಲ್ಲಿ ಈ ಕಡೆಗೆ ಏನು ಹೇಳ್ಬೇಡ, ಯಾರೋ ಏನು ಅಂದ್ಕೊಂಡ್ರೆ.
ಏಯ್ ಬರಲ್ಲ ಕಿಡಿಕೆ.
ನೀನು ಒಂದು ಹೊಣ್ಣಕ್ಕೆ ಹೋತಿ.
ಕೆಂಚಿ ಇದಕ್ಕೆ ಇವತ್ತಿಂದ ಕೆಂಚಿ ಅಂತ ನಮ್ಮ ಮನು ಕಟ್ಟಿರೋದು.
ಕೊರ್ಗದೆ ಕೆಂಚಿ ಅಂತ.
ಕೆಂಚಿ ಬಣ್ಣ ಬರ್ತಾ ಇದೆ. ತಗೋ, ಇಲ್ಲಿ ಕೊಂಡ್ಕೊಂಡಿದ್ದೀನಿ.
ಹೊಂಟಿರ್ಲಿ.
ಹಾಂ ತಗೋ ತಗೋ, ಇವೆಲ್ಲ ಒಣಗಿರಬೇಕು ನಮ್ಗೆ.
ಒಂಚೂರು ಒಣಗಿರೋದು ಕಡೆ ಕಾಯಿ ಮಟಗಳು ನಾಲ್ಕು. ಫಸ್ಟ್ ಕೊಡಿ.
ಕೊಂಡ್ ಸಾಕಲ್ಲ ಎಷ್ಟು? ಅಯ್ಯೋ ನೀ ಇಲ್ಲ, ಕಾಯಿ ಮಟ್ಟ ಬೇಜ ಬಿದ್ದೇವೆ. ಬೆಂಕಿ ಮಟ್ಟ ಕೊಡು. ಬೆಂಕಿ ಪಟ್ಟಣ ಯಾಕೆ ಹಿಡ್ದೆ? ಯಾವಾಗ ಹಿಡ್ದೆ ನೀನು? ಇಕ್ಕೊಂಗೆ. ದುಡ್ಡು ಎಷ್ಟು ಬರ್ತದ ಈಗ?
ಡೈಲಿ 5 ರೂಪಾಯಿ 10 ರೂಪಾಯಿ ಹಂಗೆ ಬತ್ತೈತೆ. ಕಮ್ಮಿ ವಿಡಿಯೋ ಅಂದರೆ ಅದು ಇಂಪ್ರೂವ್ಮೆಂಟ್ ಆಗಬೇಕು.
ಹ್ಮ್ ಹ್ಮ್ ಹೌದು.
ಅಂದರೆ ಅದಕ್ಕೆ ಡಾಕ್ಟರ್ ಬ್ರೋ ಇಂಪ್ರೂವ್ಮೆಂಟ್ ಆಗೋರಲ್ಲ, ಅವರು ಸಣ್ಣ ಪುಟ್ಟದ್ದು ಫಸ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ಇವಾಗ ನಮ್ಮವ್ರನ್ನೇ ನಮಗೆ ಕಾಮಿಡಿ ಮಾಡ್ತಾರೆ. ಈಗ ನಾವು ಏನಾರ ಒಂದು ಬೇರೆ ಹೊಸ್ದಾಗಿ ಏನೋ ಕ್ರಿಯೇಟ್ ಮಾಡ್ತಾ ಇದೀವಿ ಅಂದರೆ
ಮಾಡ್ಬೇಕು ಎಲ್ಲ. ಉಪೇಂದ್ರ ಏನೇನ್ ಬೇಕು ಅದನ್ನೇ ಮಾಡ್ತಾನೆ, ಅವ್ನ್ ಒಪ್ಕೋತಾರೆ. ಇವನ್ನ ಯಾಕೆ ಒಪ್ಸ್ಬಾರ್ದು?
ಅದೇ ಸತ್ಯ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಂಕಿಯಲ್ಲಿ ಉಂಡೆ ಕೋಳಿಯನ್ನ ಬೇಯಿಸುತ್ತಿರುವ ದೃಶ್ಯ ಇದು. ಅದು ಯಾವ ರೀತಿ ಆಗುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕೆಂತಂದ್ರೆ ನಮಗೂ ಇದು ವಸ್ತು ಅನುಭವ. ಸೊ ಅದರಿಂದ ನಾವು ನಮ್ಮ ಫ್ರೆಂಡ್ಸ್ಗಳು ಸೇರಿ ಈ ತರ ಒಂದು ಬೆಂಕಿ ಉಂಡೆ ಕೋಳಿಯನ್ನ ಮಾಡುತ್ತಿರುವಂತ ದೃಶ್ಯ ನೋಡಿ ಸ್ನೇಹಿತರೆ. ನಿಮ್ಮ ಊರಲ್ಲಿ ನಿಮಗೂ ಟೈಮ್ ಫ್ರೀ ಇದ್ರೆ ಈ ತರ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಪೂರ್ತಿ ಇದನ್ನ ಹೇಗೆ ಮಾಡಬೇಕು ಮತ್ತೆ ಯಾವ ರೀತಿ ಇದನ್ನ ಕಂಪ್ಲೀಟ್ ಮಾಡಬೇಕು ಅಂದ್ರೆ ಯಾವ ರೀತಿ ಇದನ್ನ ಫುಲ್
ನೋಡಿ, ರೆಡಿಯಾಗಿ.
ಈ ತರ ರೆಡಿಯಾಗಿದೆ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದು ಹೆಂಗ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಈ ರೀತಿ ರೆಡಿಯಾಗಿದೆ. ಇದನ್ನ ನಾವು ಆ ರೀತಿಯಲ್ಲಿ ಬೆಂಕಿ ಹಾಕಿದೀವಲ್ಲ, ಅದ್ರ ಮೇಲೆ ನಾವು ಇಡ್ತೀವಿ.
ಸೊ ನೋಡಿ ಫ್ರೆಂಡ್ಸ್, ಇದು ಹೆಸರು ಕೆಂಚಿ ಅಂತ. ಇದು ನಮ್ಮ ಫೇವ್ರೆಟ್ ಡಾಗ್ ಇದು. ಸೊ ಇದು ಕೂಡ ನಮಗೆ ಕಂಪ್ನಿ ಕೊಡುತ್ತೆ. ಹಾಗಾಗಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬೆಂಕಿಯಲ್ಲಿ ಉಂಡೆ ಕೋಳಿಯನ್ನು ಬೇಯಿಸುವ ಒಂದು ದೃಶ್ಯವನ್ನ ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಈಗ ನಾವು ಈ ಉಂಡೆ ಕೋಳಿ ಬೆಂಕಿ ಮೇಲೆ ಇಡಬೇಕಂದ್ರೆ ಈ ರೀತಿ ಈ ತರ ತೆಗೆದುಕೊಂಡು ಹೋಗಿ ಈ ರೀತಿ ಬೆಂಕಿ ಮೇಲೆ ಇಡ್ತಿರುವಂತ ಒಂದು ದೃಶ್ಯ. ಸೊ ಹೀಗೆ ಇಟ್ಟು ನೀವು ನಿಮ್ಮ ಒಂದು ಊರಿನಲ್ಲಿ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಒಂದು ಹೆಲ್ಪ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಇಟ್ಟಿದ್ದೀವಿ. ಸೊ ಇವಾಗ ಬೇಯ್ತಿದೆ ಅದು. ಇದು ಸುಮಾರು ಅರ್ಧ ಗಂಟೆ ಈ ರೀತಿ ಬೇಯಲಿಕ್ಕೆ ಬಿಡಬೇಕು. ಅರ್ಧ ಗಂಟೆ ಆದ್ಮೇಲೆ ನಿಮಗೆ ಯಾವ ರೀತಿ ಬೆಂದಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫುಲ್ ಪ್ಯಾಕಪ್ ಮಾಡಬೇಕು. ಕಾಯಿ ಮಿಠಾಯಿಂದ ಫುಲ್ ಪ್ಯಾಕಪ್ ಮಾಡಿ ಅದು ಬೇಯಲಿಕ್ಕೆ ಬಿಡಬೇಕು. ಅರ್ಧ ಗಂಟೆ ಬೇಯಲಿಕ್ಕೆ ಬಿಟ್ಟರೆ ನಿಮಗೆ ಉಂಡೆ ಕೋಳಿ ರೆಡಿ. ನೋಡಿ, ಈ ರೀತಿ ಬಿಸಿ ಬಿಸಿಯಾಗಿ ಮಾಡಿ ನೀವು ನಿಮ್ಮ ಊರಿನಲ್ಲಿ ತಿನ್ಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಾವು ನೈಟ್ ಅಪ್ ಮಾಡ್ತಾ ಇದ್ದೀವಿ, ಅಂದರೆ ಊರಿನಲ್ಲಿ ಬಂದಿದಾಗ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಾನು ಎನಿ ಟೈಮ್ ಬೆಂಗಳೂರಲ್ಲಿರೋದ್ರಿಂದ ಊರುಗಳ ಕಡೆ ರೇರ್ ಬರೋದು. ಸೊ ನೋಡಿ ಸ್ನೇಹಿತರೆ, ನಾವು ಈ ರೀತಿ ಬೆಂಕಿಯಿಂದ ಹೊರಗಡೆ ತೆಗೆದು ಈ ರೀತಿ ಹಿಂಗೆ ನಾವು ಮಣ್ಣಿನಲ್ಲಿ ಈ ರೀತಿ ಪ್ಯಾಕ್ ಮಾಡಿದ್ವಲ್ಲ, ಸೊ ಅದನ್ನ ಓಪನ್ ಮಾಡ್ತಾ ಇದ್ದೀವಿ.
ಹೆದರ್ಕೋಬಾರ್ದು.
ಒಂದು 10ರಿಂದ 20 ನಿಮಿಷ ಹಂಗೆ ಬಿಡ್ತೀವಿ. ಅದಾದ್ಮೇಲೆ ನಾವು ಈ ರೀತಿ ಪ್ಯಾಕ್ ಮಾಡಿರ್ತೀವಲ್ಲ ಅದನ್ನ ಓಪನ್ ಮಾಡ್ತೀವಿ. ಓಪನ್ ಮಾಡಾದ್ಮೇಲೆ ಹೇಗೆ ಬೆಂದಿದೆ ಅಂತ ನೋಡೋಣ. ನೋಡಿ, ಈ ರೀತಿ ನಾವು ಪ್ಯಾಕ್ ಮಾಡಿದ್ದನ್ನ, ತಂತಿ ಪ್ಯಾಕ್ ಮಾಡಿದ್ದನ್ನ ಈ ರೀತಿ ಕಟಿಂಗ್ ಪ್ಲೇಯರಲ್ಲಿ ಓಪನ್ ಮಾಡ್ತಾ ಇದ್ದೀವಿ.
ಹುಷಾರು ಹುಷಾರು ಸಿಗ್ತದೆ. ಆಗ್ಬೇಕಾ ಮಂಡಿ ಮ್ಯಾಗ ಹಾಕೊಂಡ್ಯಾ?
ಈ ರೀತಿ ತಂತಿ ಸುಡ್ತಾ ಇರುತ್ತೆ ಸ್ನೇಹಿತರೆ, ಹಾಗಾಗಿ ಕೇರ್ಫುಲ್ ಆಗಿ ತೆಗಿಬೇಕು ನೀವು. ನೋಡಿ ಸ್ನೇಹಿತರೆ, ಈ ರೀತಿ ಪ್ಯಾಕ್ ಮಾಡಿರೋದನ್ನ ಓಪನ್ ಮಾಡ್ತಾ ಇದ್ದೀವಿ. ಸೊ ನಮಗೂ ಕುತೂಹಲ ಇದೆ ಯಾವ ರೀತಿ <laughs> ಬೆಂದಿರುತ್ತೆ ಅಂತ. ಸೊ ನಮಗೂ ಇದು ವಸ್ತು, ಹಾಗಾಗಿ ನಾವು ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ.
ಅಂದ್ರೆ
ನೋಡಿ, ಈ ರೀತಿ
ಹೇಳ್ತದೆ ನನಗೇನದು. ನೀ ಬಿಚ್ಚು ನೋಡಿದ್ರೆ ಭಯ ಆಯ್ತದ ನನಗೆ.
ಬೆಂದದ್ ಕಣಲ್ಲಿ.
ಈ ರೀತಿ ಓಪನ್ ಆಗ್ತಿದೆ.
ಇಲ್ಲ ಮವ.
ಈ ರೀತಿ ಫಸ್ಟ್ ಟೈಮ್ ನಾವು
ಅಂದ್ರೆ ನೀವು ಕಿತ್ತಿದ್ಯಾ? ಲೆಗ್ ಪೀಸ್ ಕಿತ್ತು ಹೇಳ್ತೀನಿ.
ಫಸ್ಟ್ ಟೈಮ್ ನಾವು ಈ ರೀತಿ
ತಿನ್ನೋಣ ಒಂಚೂರ. ನನಗೆ ಕೊಟ್ಟ ಅಂತ ಕಿತ್ತು ತಿನ್ನೋಡದ.
ನೋಡಿ ಸ್ನೇಹಿತರೆ, ಸೂಪರ್ ಆಗಿ ಬಂದಿದೆ, ಅದ್ಭುತವಾಗಿದೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ದಾರೆ.
ಅದ್ಭುತವಾಗದೆ.
ಸೊ ಹಾಗಾಗಿ ನೀವು ಈ ರೀತಿ ನಿಮ್ಮ ಊರಿನಲ್ಲಿ ಅಥವಾ ನೀವು ಫ್ರೀ ಇದ್ದಾಗ, ಬಿಡುವಿದ್ದಾಗ ಈ ರೀತಿ ಒಂದು
ಅದು ಕೆಂಪಾಗಿತ್ತಲ್ಲ ಆ ಕಡೆ ಒಂದು ಸುಟ್ಟಾಗದೆ ಒಂಚೂರ. ಕೆಂಪಾಗಿತ್ತಲ್ಲ
ನಿಮ್ಮ ಊರಿನಲ್ಲಿ ಈ ತರ ಪ್ರಯೋಗ ಮಾಡಿ.
ಇದು ಕೆಂಪಾಗಿರೋದು.
ಅದು ಒಂಚೂರು ಬರ್ನಾಗ್ಬಿಟ್ಟದೆ.